ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಶಿವ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ ಅಂತಂದಾಗ ಪ್ರತಿ ವರ್ಷದಂತೆ ಈ ವರ್ಷ ಸಹ ಮಹಾಶಿವರಾತ್ರಿ ಅಂತಂದ್ರೆ ಶಿವನಿಗೆ ಪ್ರಿಯವಾದಂಥ ದಿನ. ನಾವು ಪ್ರತಿ ವರ್ಷನೂ ಸಹ ವರ್ಷಗಟ್ಟಲೆ ಉಪವಾಸ ಇರಲ್ಲ, ಮತ್ತೆ ಒಂದು ಜಾಗರಣೆ ಇರಲ್ಲ. ಜಾಗರಣೆನೇ ಒಂದು ಶಿವರಾತ್ರಿ. ಆ ಶಿವರಾತ್ರಿ ಅಂತಂದಾಗ ಭಗವಂತನು ಸ್ವತಃ ತನ್ನ ಕೈಲಾಸದಿಂದ ಭೂಲೋಕಕ್ಕೆ ಬಂದು ಭಕ್ತರನ್ನು ನೋಡುವಂತ ಅವಕಾಶ ಅವತ್ತೊಂದು ದಿವಸ ಮಾತ್ರ ಇರುವಂತದ್ದು. ಯಾಕಂದ್ರೆ ಶಿವರಾತ್ರಿನೇ ಜಾಗರಣೆ, ಶಿವರಾತ್ರಿ ಜಾಗರಣೆ ಅಂತ ವಿಶೇಷವಾಗಿರುತ್ತೆ. ವರ್ಷಕ್ಕೊಮ್ಮೆ ಆದ್ರೂ ಉಪವಾಸ ಇದ್ದು ಜಾಗರಣೆ ಇದ್ದಾಗ ಅವ್ರಿಗೆ ಬರುವಂತ ಆರೋಗ್ಯ ಸಮಸ್ಯೆಗಳು, ಬರುವಂತ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಕೊಡುವಂತನು ಭಗವಂತನು ಶಿವ. ಮೃತ್ಯುಕಂಟಕಗಳನ್ನ ಪರಿಹಾರ ಮಾಡುವಂತನು, ಅಕಾಲ ಮೃತ್ಯುಗಳಿಂದ ಬಿಡುಗಡೆ ಕೊಡುವಂತವನು, ಯಾವುದೇ ಗ್ರಹಗಳಿಂದ ದೋಷಗಳಿಂದ ನಾವು ಹೊರಗಾಕಿದ್ರು ಸಹ ಅದರ ಅದೆಷ್ಟು ಬೇಗ ಪರಿಹಾರ ಆಗೋ ಅಭಿಷೇಕ ಪ್ರಿಯ ಶಿವ. ಅಂದ್ರೆ ಶಿವರಾತ್ರಿ ದಿನ ಬೆಳಗ್ಗೆ ಶಿವನಿಗೆ ಅಭಿಷೇಕ ಮಾಡಿ, ಆದಷ್ಟು ನೋಡಿ ತುಂಬೆ ಹೂವು ಬಹಳಷ್ಟು ಪ್ರಿಯವಾದಂತು ಶಿವನಿಗೆ. ಆ ತುಂಬೆವನ್ನ ತಗೊಂಡೋಗಿ ಶಿವನಿಗೆ ಅರ್ಪಣೆ ಮಾಡಿದ್ರೆ, ತುಂಬೆ ಮತ್ತೆ ಬಿಲ್ಲಪತ್ರೆಯನ್ನ ಶಿವನಿಗೆ ಅರ್ಪಣೆ ಮಾಡಿದಾಗ ನಮ್ಮ ಜೀವನದಲ್ಲಿ ಇರುವಂತಹ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು. ಮತ್ತೆ ಶಿವರಾತ್ರಿಯಲ್ಲಿ 365 ದಿನ ಬತ್ತಿಯನ್ನ ಅವತ್ತು ವರ್ಷದ ಪೂರ್ತಿದ ಬತ್ತಿಯನ್ನ ಹಚ್ಚುವಂಥದ್ದು ಬಹಳಷ್ಟು ವಿಶೇಷ ಆ ಶಿವರಾತ್ರಿ. ಆ ದೀಪವನ್ನು ಹಚ್ಚೋದಾಗ ನಾವು ಮಾಡಿದಂಥ ಕರ್ಮಗಳು ಈ 365 ದಿನಕ್ಕೆ ಏನು ಕರ್ಮಗಳು ಮಾಡಿರ್ತೀರೋ ನಮ್ಗೆ ಗೊತ್ತಾಗದ್ರೆ ಏನೋ ಆಗಿರ್ತವೆ, ಆ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು ಮತ್ತೆ ಆ ಶಿವನಿಗೆ ಒಪ್ಸಂಥದ್ದು ಬಹಳಷ್ಟು ವಿಶೇಷ. ಅವತ್ತು ಬಹಳಷ್ಟು ಶಿವನ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ರಾತ್ರಿ ಎಲ್ಲ ಆ ಭಗವಂತನಿಗೆ ಅಭಿಷೇಕ ಮಾಡುವಂತ ಅಭಿಷೇಕ ಪ್ರಿಯನೇ ಶಿವನು, ಅಲಂಕ ಪ್ರಿಯನಲ್ಲ, ಅಭಿಷೇಕ ಪ್ರಿಯವನೇ ಆ ಶಿವನು. ಆ ಶಿವನಿಗೆ ಅವತ್ತೊಂದು ದಿವಸ ನಾವು ಅರ್ಪಣೆ ಮಾಡಿದಾಗ ಜಾಗರಣೆ ಇದ್ದು, ಉಪವಾಸ ಇದ್ದು, ಬೆಳಗಿನ ಜಾವ ಸೂರ್ಯನ ದರ್ಶನ ಪಡೆದು ತದನಂತರ ಫಲಾಹಾರನ ಸ್ವೀಕರಣೆ ಮಾಡಿದಾಗ ನಮಗಿರುವಂತ ದೋಷಗಳು ಪರಿಹಾರ ಆಗ್ತದೆ. ಮತ್ತೆ ಈ ಕ್ಷೇತ್ರದಲ್ಲಿ ಶಿವರಾತ್ರಿ ದಿವಸ ಬಹಳಷ್ಟು ವಿಶೇಷ ಪೂಜೆ ಕಾರ್ಯಕ್ರಮಗಳಿರ್ತದೆ ಮತ್ತು ಜಾಗರಣೆ ಇರ್ತದೆ. ಬಂದು ಈ ಪೂಜೆಗಳಿಗೆ ಅಮ್ಮನವರ ಕೃಪೆಗೆ ಪಾತ್ರರಾಗಿ, ಶಿವನ ಒಂದು ಕೃಪೆಗೆ ಪಾತ್ರರಾಗಿ ನಿಮ್ಮ ಮನೆಯಲ್ಲಿ ಶಿವನನ್ನ ಸಂಕಲ್ಪ ಮಾಡಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲೋಗಿ ಪೂಜೆ ಕೈಕರೆಲ್ಲ ಒಪ್ಪಿಸಿ ಉಪವಾಸವನ್ನು ಇದ್ದು ಜಾಗರಣೆ ಮಾಡಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ನೋಡಿ ಆ ಶಿವನ ಕೃಪೆ ಆಗ್ತದೆ. ಯಾಕಂದ್ರೆ ಆ ಜಾಗರಣೆ ಇದ್ದಾಗ, ಆ ಉಪವಾಸ ಇದ್ದಾಗ ಶಿವನ ಪ್ರಿಯವಾಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಸಹ ಆ ಉಪವಾಸ ಜಾಗರಣೆಯನ್ನು ಮಾಡಿ ಶಿವನ ಕೃಪೆಗೆ ಪಾತ್ರರಾಗಂತ ಹೇಳ್ತಾ ಎಲ್ಲರಿಗೂ ಆ ಶಿವನ ಅನುಗ್ರಹ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡೋಣ.